Guys, welcome back to my channel Nisha vlogs. So ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿನ್ನೆ ವ್ಲಾಗ್ ನಾನು ಮಾಡೋಕ್ಕಾಗಿಲ್ಲ, ಆದ ಕಾರಣ ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಅಂದರೆ ಈಗ ಒಂದು ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಹತ್ತು ಗಂಟೆಗೆ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಏನೇನೆಲ್ಲ ಮಾಡ್ತೀವಿ, ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ನಾನು ಬೆಳಗ್ಗೆಯಿಂದ ಯಾವುದೇ ವೀಡಿಯೋ ಕೂಡ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಲಾಸ್ಟಲ್ಲಿ ಎದ್ದಿದ್ದಂದರೆ ನಾನೇ. ಸೊ ಎಂಟು ಗಂಟೆಗೆ ಇನ್ನು ಮಿಗ್ದವರೆಲ್ಲ ಆಲೇ ಎದ್ದು ನಾನು ಎದ್ದೇಳೋಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತಿದ್ರು. ನಮ್ಮನೆ ವರಮಹಾಲಕ್ಷ್ಮಿನ ತೋರಿಸ್ತೀನಿ, ಒಂದೇ ಒಂದು ನಿಮಿಷ. ರಿಫ್ಲೆಕ್ಟ್. ಸೊ ನೀವೆಲ್ಲ ಯಾರ್ಯಾರೆಲ್ಲ ಹಬ್ಬನ ಆಚರಣೆ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮನೆ ಲಕ್ಷ್ಮಿನ ತೋರ್ಸೋಕೆ ತುಂಬಾ ಖುಷಿಯಾಗಿದೆ. Because ಈ ಸತಿ ಏನೋ ಒಂಥರ ಡಿಫ್ರೆಂಟ್ ಆಗಿದೆ. ಯಾವಾಗಲೂ ಒಂದೇ ಥರ ಮಾಡಬಾರ್ದಲ್ವಾ, ಅದಕ್ಕೆ ನಿಮಗೆ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಬ್ಯಾಕ್ಗ್ರೌಂಡ್ ವಾಯ್ಸ್ ಸ್ವಲ್ಪ ಆಚೆ ಕಡೆ ವಾಯ್ಸ್ ಬರ್ಬೋದು, ಸೊ ಅದನ್ನು ಸ್ವಲ್ಪ ಇಗ್ನೋರ್ ಮಾಡ್ಕೋಬೇಡಿ, because building ಕಟ್ತಾ ಇದ್ದಾರೆ, ನಾವೇನು ಮಾಡೋಕ್ಕಾಗಲ್ಲ. ಬನ್ನಿ ನಮ್ಮನೆ ಲಕ್ಷ್ಮಿನ ತೋರಿಸ್ತೀನಿ. ನಮ್ಮ ಮನೆಯ ಲಕ್ಷ್ಮಿ ಇದೆ. ಆ್ಯಂಡ್ ಇನ್ನೊಂದು ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಗಿಡ ಇಟ್ಟಿದ್ದೀವಿ ಮತ್ತು ಒಂದು ತುಳಸಿ ಪಾಟ್ ಕೂಡ ಇಟ್ಟಿದ್ದೀವಿ, ಇಲ್ಲಿ ಕೆಳಗಡೆ ಇಟ್ಟಿದ್ದೀವಿ. ಆ್ಯಂಡ್ ಗಿಡ ಕೂಡ ಇಟ್ಟಿದ್ದೀವಿ. ಬಾಳೆಕಣ್ಣು ಮಾತ್ರ ಈ ಕಡೆ ಒಂದೇ ಒಂದು ಇಟ್ಟಿದ್ದೀವಿ, ಯಾಕಂದರೆ ಅದು ಇನ್ನೊಂದು ಸರಿ ಹೋಗ್ಲಿಲ್ಲ, ಅದಕ್ಕೆ ಇಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ರೋಸ್ ಕೂಡ ಇದೆ. ರೋಸ್ ತುಂಬ ಅಳ್ದುಕೊಂಡು ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ರೋಸ್ ಎಲ್ಲ. ಮತ್ತು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಅವತ್ತು ಹೆಂಗೆ ಹೆಂಗಿರುತ್ತೆ ಡೇ ಅಂತ ಕಂಟಿನ್ಯೂ ಮಾಡ್ತೀನಿ. ನಾನು ಎಲ್ಲೆಲ್ಲಿ ಹೋಗ್ತೀನಿ, ನಮ್ಮ ಮನೆಗೆ ಯಾರ್ಯಾರು ಬರ್ತಾರೆ ಅಂತೆಲ್ಲನೂ ಇವತ್ತು ನಿಮಗೆ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಆ್ಯಕ್ಚುಯಲಾಗಿ ವಿಡಿಯೋ ಆವಾಗಲೇ ಮಾಡೋಣ ಅಂತ ಪ್ಲ್ಯಾನಲ್ಲಿತ್ತು, ಬಟ್ ನಾನು ಯಾವುದೋ ವಿಡಿಯೋ ಎಡಿಟ್ ಮಾಡ್ಕೊಂಡು ಕೂತಿದ್ದೆ. ಸೊ ವ್ಲಾಗ್ ಮಾಡೋದು ಮರ್ತೋಗ್ಬಿಟ್ಟಿತ್ತು. ಈಗ ಜ್ಞಾಪನ ಬಂತು, ಅದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಫ್ರೆಂಡ್ಸ್, ಈಗ ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗ್ತಾ ಬರ್ತಿದೆ. ನಾನು ಮಾತ್ರ ರೆಡಿ ಆಗಿದ್ದೀನಿ, ಯಾರೂ ರೆಡಿ ಆಗಿಲ್ಲ, because ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ ಅದಕ್ಕೆ. ಆ್ಯಂಡ್ ಈಗ ಹೋಗ್ತಿರೋದು ಬಂದು ನಾನು ಹೋಗ್ತಿರೋದು ರಕ್ಷಿತಾ ಮನೆಗೆ. ಆ್ಯಂಡ್ ಇದ್ರೆ ಈ ಹಬ್ಬದಲ್ಲಿ ಒಬ್ಬರು ಮಿಸ್ಸಿಂಗ್ ಆಗಿದ್ದಾರೆ, ಅದು ರಕ್ಷಿತಾ. ಸೊ ನೆಕ್ಸ್ಟ್ ಯಾವುದೇ ಅಪ್ಕಮಿಂಗ್ I mean festival ಆಗಿರ್ಬೋದು, ಇಲ್ಲ ಬೇರೆ ಯಾವುದಕ್ಕಾರು ಆಗಿರ್ಬೋದು, ಅವಳು ಬಂದೇ ಬರ್ತಾಳೆ. ಸೊ ಇದ್ರಲ್ಲಿ ಮಾತ್ರ ಮಿಸ್ಸಿಂಗ್ ಅಷ್ಟೇ. ಅವಳು ಸ್ವಲ್ಪ ಬ್ಯುಸಿ ಇದ್ದ ಕಾರಣದಿಂದ ಮಿಸ್ಸಿಂಗ್. ಬೇರೆ ಯಾವ್ದಾದ್ರು ಫೆಸ್ಟಿವಲ್ ಇದ್ದರೆ, ಏನಾದ್ರು ಫಂಕ್ಷನ್ ಇದ್ದರೆ ನಮ್ಮ ಮನೇಲಿ ನೆಕ್ಸ್ಟ್ ಟೈಮ್ ಬರ್ತಾಳೆ, ಆಗ ಮತ್ತೆ ತೋರಿಸ್ತೀನಿ.
ಅಯ್ಯ, ಕಾಲ್ ಮಾಡಿದೆ, ಎತ್ತಲಿಲ್ಲ ಆಂಟಿ. ಬಂದ್ಮೇಲೆ.
ಸರಿ, ಮುಚ್ಕೊಂಡು ನಿಂತ್ಕೆ ಅಲ್ಲಿ ಎಲ್ಲಾರು ವಿಡಿಯೋ ಮಾಡ್ತಾವಳೆ.
ನಮ್ಮ ಮನೇಲಿ ಕ್ಲಿಯರ್ ಆಗೇ ಬಂದಿಲ್ಲ ಗೊತ್ತಾ ವಿಡಿಯೋ.
ಹಲೋ,
ಇಲ್ಲಿ ಬೆಳಕಿ ಕ್ಲಿಯರ್ ಆಗಿ ಬರ್ತೈತೆ.
ಸರಿ, ಚೆನ್ನಾಗೈತಾ?
ಬ್ಲೌಸ್ ಹುಷಾರು. ಸೊ ಫ್ರೆಂಡ್ಸ್, ಈಗ ಸ್ವಲ್ಪ ಸೌಂಡ್ ಕಮ್ಮಿ ಆಯ್ತಾ. ನನ್ನ ಫ್ರೆಂಡ್ ಮನೆಗೂ ಕೂಡ ಹೋಗಿ ಬಂದೆ. ಇದೇನೋ ನಮ್ಮ ಅಮ್ಮಗೆ ಇವಳಿಗೆ ಈ ಹೇರ್ ಸ್ಟೈಲ್ ಇಷ್ಟ ಆಗ್ಬಿಟ್ಟೆ. ಏನು ಇಷ್ಟ ಆಗಿದೆ ಈ ಹೇರ್ ಸ್ಟೈಲಲ್ಲಿ ಅಂತ ನಂಗೆ ನಿಜ ಗೊತ್ತಿಲ್ಲ.
ನಿಶಾ, ಒಂಟಿ ಫೋಟೋ ನೀನು ಬಲ ನೀನು.
ಏ, ಇದ್ರ ಚೆನ್ನಾಗಿ ಕಾಣಿಸಲ್ಲ ಹೋಗಮ್ಮ. ಯಾವ ಥರ ರೆಡಿ ಆಗಿ ನಿಂತ್ಕೋತೀನಿ. ಇದ್ರ ಒಂಟಿ ಫೋಟೋ ನೋಡಿ, ದೃಷ್ಟಿ ಬಟ್ಟಿಕಾರೆ. ಅದಕ್ಕೆ ನನ್ನ ಫ್ರೆಂಡಿಗೆ ನಾನು ಇಕ್ಕಿದ್ದೀನಿ ದೃಷ್ಟಿ ಒಟ್ಟು. ಎತ್ತೆ ಕೈ ಎಲ್ಲಿ? ಹಾ, ಇಲ್ಲಿ ಇಕ್ಕಿದ್ದೀನಿ. ಸೊ ಇನ್ನೊಬ್ಳು ಮಿಸ್ಸಿಂಗು, ಪ್ರೇಕ್ಷಿತ. ಅವಳು ಬಂದಿಲ್ಲ. ಅವಳು ಬಂದಿದ್ರೆ ಚೆನ್ನಾಗಿರ್ತಿತ್ತು. ಸೊ ಒಬ್ಬರು ತಿಂತಾ ಇದ್ದಾಳೆ.
ಅಮ್ಮ, ಕರ್ಪೂರ ಎಲ್ಲ ಹಚ್ಚಿದ.
ಹಾ, ನೀನೇನಾರು ಆಗ್ಬಿಟ್ಟಿದ್ರೆ. ಯಾ ಫ್ರೆಂಡ್ಸ್, ಇದು ಇವತ್ತಿನ ಕಾಸ್ಟ್ಯೂಮ್ ಟು. ಈಗ ಯಾಕೆ ಹಾಕಿರೋದು ಈ ಸೀರೆನ ಅಂದರೆ, ನಮ್ಮ ಅತ್ತೆ ಮಗಳು ಬಂದಿದ್ರು.
ಎಳ್ಳ ಎಳ್ಕೊಂಡು ಹೋಯ್ತಾಳೆ ನೋಡು ಹಿಂದೆ.
ಅವರಿಗೆ ಈಗ ಮೂಡ್ ಬಂದು ಈಗ ಸೀರೆ ಹಾಕೊಳ್ಳೋ ಥರ ಅನ್ಸಿ ಅವ್ರು ಹಾಕೊಂಡ್ರು. ಸೊ ಫೋಟೋಸ್ ತಗೊಳ್ಳೋಣ ಅಂದ್ಬಿಟ್ಟು ನಾನು ಹಾಕೊಂಡಿದ್ದೀನಿ. ಅದೆಲ್ಲಿ ಈಗ ತಗೊಳ್ತೀವಿ ಫೋಟೋ ಅಂತ ಗೊತ್ತಿಲ್ಲ. ಈ ಕತ್ಲೆಯಲ್ಲಿ ನೋಡ್ಬಿಟ್ಟು ಫೋಟೋಸ್ ತಗೊತೀವಿ.
ಅವಳೆಲ್ಲೋದು?
ರೆಡಿ ಆಗ್ತಾವಳೆ.
ಏ, ಸೀರೆ ಇಲ್ಲಿ
ಏಯ್, ಸೀರೆ ಮೇಲೆ ಎತ್ತು.
ಸಿಗಿಸ್ಕೊ ಹಂಗೆ ಒಂಚೂರು. ಅಮ್ಮ ಹುಷಾರು, ಕೂದ್ಲು ಸೀರೆ ಇಬ್ರು ಹುಷಾರು.
ಏನೋ ಮಾಡಕ್ಕಾಗಲ್ಲ. ಕೂದಲು ಸೀರೆ.
ನಿಶಾ, ನಿನ್ ಕೂದ್ಲು ಸೀರೆ ಒಂದೇ ಕೈಲಿ ಬೆಳಗು ನಿಶಾ, ನೀನ್ ಎರಡ್ ಕೈಲಿ ಹಿಡ್ಕೊಂಡು. ಸಾಕಾ? ಸಾಕು ಬಿಡ್ರಿ. ಯಾರೋ ಒಬ್ರು ಅದೊಂಚೂರು ಹಣೆಗಿಟ್ಟು ಒಂಚೂರು ಹಿಂಗೆ ಕದ್ಲಿಸ್ರಿ ಸಾಕು. ನಾಳೆ ಪುಟ್ಟ ಎದ್ದಿದೆಲ್ಲ ವೆಜ್ ಮಾಡ್ತೀರಾ?
ಹ್ಞೂ
ಸಾಕಾ?
ಹ್ಞೂ
ಹ್ಮ್ ಸಾಕು ಬಿಡು. ಈಗ ಇದನ್ನೆಲ್ಲಿ ಇಡ್ಬೇಕು?
ಹಾ,
ಏನು ಕರ್ರಗೂ ಆಗ್ಲಿಲ್ಲ, ಏನೂ ಆಗ್ಲಿಲ್ಲ.
ಹಂಗೆ ಇಡಮ್ಮ ಆ ಕಡೆಗೆ.
ಅಲ್ಲಿ ಸೈಡ್ಗಿಡು ಮುಂದೆ.
ಕಳ್ಸ ಅಲ್ಲಾಡ್ಸ್ಬೇಕಾ?
ಹ್ಮ್ ಕೂದ್ಲು ಹುಷಾರು.
ಸಾಕಾ?
ಹಾ, ಸಾಕು, ಒಂಚೂರು ಕದ್ದಸದು.
ಸಾಕ್ ಬಿಡು.
ಹ್ಞೂ, ನೀನಲ್ಲ.
ಇಲ್ಲಿ ಬರ್ಬೇಕಂತ ಬಾ.
ವಿಡಿಯೋ ಅದು ಹಂಗೆ.
ಅಯ್ಯೋ ಅಯ್ಯೋ,
ಸಾಕ್ ಕೊಡ್ಪ.
ಫೋಟೋಗ್ರಾಫರ್ ಇಲ್ಲೇ.
ಸಾಕಿಸ್ಕೋ, ಫೋಟೋಗ್ರಾಫರ್ ಕೈ ಕೊಟ್ರೆ ನಾವ್ ನಮ್ಗೆ ಸಿಗಲ್ಲ. ಫ್ರೆಂಡ್ಸ್, ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬ ಮುಗೀತು. ಆ್ಯಂಡ್ ನಾಳೆ ನಮ್ಮ ಕಾಲೇಜಲ್ಲಿ ಎತ್ನಿಕ್ ಡೇ ಕೂಡ ಇದೆ. ಸೊ ಬೆಳಗ್ಗೆ ಎದ್ದು ನಾನು ಬೇಗ ರೆಡಿ ಆಗಬೇಕು. ಆ್ಯಂಡ್ ನಮ್ಮ ಅಕ್ಕ, ಅಂದರೆ ನಮ್ಮ ಅತ್ತೆ ಮಗಳು, ನಾಳೆನೇ ಹೋಗ್ತಿದ್ದಾಳೆ ಸಮ್ ರೀಸನ್ಸಿಂದ. ಆ್ಯಂಡ್ ಇದೇನು ಅಂತ ಎಲ್ಲ ಕೇಳಿದ್ರೆ ಅದೇನೋ ಸಮಥಿಂಗ್ ದೃಷ್ಟಿ ಎಲ್ಲ ತೆಗಿತಾರಲ್ಲ, ಸೊ ದೃಷ್ಟಿ ತೆಗ್ದು ಅದೇನೋ ಬ್ಲ್ಯಾಕ್ ಕಲರ್ ಅದು ಹಾಕಿದ್ದಾರೆ, ಕಾಲಿಗೆ ಮತ್ತು ಹಣೆಗೆ ಹಾಕಿದ್ದಾರೆ. ಸೊ ನಮ್ಮ ಅಕ್ಕ ನಾಳೆ ಹೊಡ್ತಾಳಲ್ಲ, ಅವಳ್ದೇನೇನು ಐಟಮ್ಸ್ ಇದೆ ಅವಳು ರೆಡಿ ಮಾಡ್ಕೋತಿದ್ದಾಳೆ. ಸೊ ಯಾ, ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you for watching today vlog and once again ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.